ಮಾಡಿದ ಜಾಗ ಇದು. ಕೃಷ್ಣ ಇಲ್ಲಿ ಮರಳಿನಲ್ಲಿ ಹೊರಳಾಡಿದಾನೆ, ತುಂಬಾ ಕಾಲ ಮರಳಿನಲ್ಲಿ ಹೊರಳಾಡಿದಾನೆ. ಆ ದೃಷ್ಟಿಯಿಂದಲೇ ಇಲ್ಲಿ ಬಂದ ಎಲ್ಲ ಭಕ್ತರು ಕೂಡ ದಾಕ್ಷಿಣ್ಯವನ್ನ ಮರೆತು ಆ ಹೊರಳಾಡ್ತಾರೆ. ಹೊರಳಾಡಿದ ಮೇಲೆ ಆ ಮಣ್ಣನ್ನು ಝಾಡಿಸಬಾರದು. ಎಷ್ಟು ಕಣಗಳಿರುತ್ತೆ ಅಷ್ಟು ಒಂದೊಂದು ಕ್ಷಣಕ್ಕೆ ಅಷ್ಟು ಕಾಲ, ಅಂದರೆ ಸಹಸ್ರ ಸಹಸ್ರ ಆ ಗಣನೆ ಆಗುವಂತಹ ಕಾಲದಷ್ಟು ಸ್ವರ್ಗಲೋಕದಲ್ಲಿ ಅವರು ಮಹಿತರಾಗ್ತಾರೆ, ಪೂಜ್ಯರಾಗ್ತಾರೆ ಅಂತ. ನೀವೆಲ್ಲ ಹೊರಳಾಡಿದ ಮೇಲೆ ಪ್ರತಿ ಗೋಕುಲಾಷ್ಟಮಿ ಗೋಕುಲ ಅಂತ ನಿರ್ಮಾಣ ಮಾಡ್ತೀವಲ್ವಾ, ಈ ಮಣ್ಣಿನಲ್ಲಿ ಗೋಕುಲ ನಿರ್ಮಾಣ ಮಾಡಬೇಕು ಅಂತ. ಸ್ವಲ್ಪ ಸ್ವಲ್ಪ ಮಣ್ಣು ತಗೊಳ್ಳಿ. ಅಲ್ಲಿ ಗೋವರ್ಧನದ ಕಲ್ಲು ಬೇಡ ಅಂತ ಹೇಳಿದೆ, ಇಲ್ಲಿ ಮಣ್ಣು ತಗೊಳ್ಳಿ. ಕೆಳಗಡೆ ಇರುವ ಮಣ್ಣನ್ನು ತೆಗೆದು ತೆಗೆದಿಟ್ಕೊಳ್ಳಿ. ನೀವು ಗೋಕುಲ ಮಾಡಬೇಕಾದ್ರೆ, ಗೋಕುಲಾಷ್ಟಮಿಗೆ ಗೋಕುಲ ಮಾಡಬೇಕಾದ್ರೆ ಸ್ವಲ್ಪ ಮಣ್ಣನ್ನು ಅದಕ್ಕೆ ಮೇಲನ ಮಾಡ್ಕೊಳ್ಳಿ, ಸ್ವಲ್ಪ ಮಣ್ಣನ್ನು ತೆಗೆದುಕೊಳ್ಳಿ. ಎಷ್ಟು ಸಾಧ್ಯವೋ ಅಷ್ಟು ಹೊರಳಾಡ್ಬೋದು. ರಥಾದವಸ್ಕಂದ್ಯ ಸತೇಶ್ ಸತೇಶು ಅತೇಷ್ಟತ ಪ್ರಭೋಹೋ ಅಂಗ್ರಿ ರಜಾಂಸಿ ಅಹೋ ಇತಿ ಅಂತ ಭಾಗವತದಲ್ಲಿ ಆ ಅಕ್ರೂರ ತಾನು ಮಂತ್ರಿಯ ವೇಷಭೂಷಣಗಳಲ್ಲಿ ಬಂದು ರಥದಿಂದ ಹಾಗೆ ಹಾರಿದನಂತೆ, ಹಾಗೆ ಹೊರಳಾಡಿದ. ಅಂದರೆ ವಸ್ತ್ರ ತೆಗೆದಿಟ್ಟು ಅದನ್ನು ಬೇರೆ ಡ್ರೆಸ್ ಮಾಡಿಕೊಂಡು ಅಲ್ಲ, ಉಟ್ಟ ಬಟ್ಟೆಯಲ್ಲೇ ಹೊರಳಾಡಿದ ದೇವರ ಪಾದದ ಧೂಳು ಅಂತ. ಅಂತಹ ಒಂದು ಭಾವನೆಯಿಂದ ಇನ್ನೆಲ್ಲ ನಡ್ಕೊಳ್ತಾರೆ. ಆ ಪದ್ಧತಿಯನ್ನು ನಾವು ಅನುಷ್ಠಾನ ಮಾಡೋಣ ಅಂತ. ಮೃದಪಿಚ ಚಂದನ ಮಸ್ಮಿನ್ ದೇಶ, ಈ ದೇಶದಲ್ಲಿರುವ ಕಣಕಣಗಳು ಕೂಡ ಕೃಷ್ಣನ ಭಕ್ತಿಗೆ ಪ್ರತೀಕವಾಗಿದೆ. ಆದ್ರಿಂದ ಅದು ಮಣ್ಣಲ್ಲ, ಅದು ಮೈಗೆ ಲೇಪಿಸುವ ಚಂದನ ಅನ್ನುವ ಭಾವನೆ ಇದೆ. ಸಂಕಲ್ಪ ಎಲ್ಲ ಮಾಡಿದೆ, ನೋಡ್ಕೊಂಡು ಹೊರಳಾಡಿ. ನಿಮ್ಮ ಮೈ ಮೇಲೆ ನೀವು ಹೊರಳಾಡಬೇಡಿ, ಮಣ್ಣಿನ ಮೇಲೆ ಹೊರಳಾಡಿ. ಹರಯೇ ನಮಃ, ಹರಯೇ ನಮಃ, ಹರಯೇ ನಮಃ.